ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಒಳ ಮೀಸಲಾತಿಯ ವರದಿ ಬಂದ ನಂತರ 19,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅಂತ ಹೇಳಿ ಮಾನ್ಯ ಶಿಕ್ಷಣ ಸಚಿವರಾಗಿರುವಂತಹ ಶ್ರೀಯುತ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಯನ್ನ ನೇಮಕ ಮಾಡಲಾಗಿದೆ. ಹಾಗೆ ಇದೀಗ ಆ ಸಮೀಕ್ಷೆ ಕೂಡ ಆರಂಭ ಆಗಿದೆ. ಸುಮಾರು 60,000ಕ್ಕೂ ಅಧಿಕ ಸರ್ಕಾರಿ ಶಾಲಾ ಶಿಕ್ಷಕರನ್ನ ಬಳಕೆ ಮಾಡಿಕೊಂಡು ಈ ಸಮೀಕ್ಷೆಯನ್ನು ಕೂಡ ಈಗಾಗಲೇ ಕೈಗೆತ್ತಿಕೊಳ್ಳಲಾಗಿದೆ. ಈ ವರದಿ ಬಂದ ನಂತರ, ಅಂದ್ರೆ ನಾಗಮೋಹನ್ ದಾಸ್ ಸಮಿತಿ ವರದಿ ಕೊಟ್ಟ ನಂತರ, ಈಗಾಗಲೇ ಬಜೆಟ್ನಲ್ಲಿ ಘೋಷಣೆ ಮಾಡಿದಂತೆ ಕಲ್ಯಾಣ ಕರ್ನಾಟಕ ಭಾಗದ ಸುಮಾರು 5,000ಕ್ಕೂ ಹೆಚ್ಚು ಈ PSTR ಆಗಿರ್ಬೋದು ಅಥವಾ ಇತರೆ ಭಾಗದ 5,000 ಶಿಕ್ಷಕರ ನೇಮಕಾತಿಯ ಜೊತೆಗೆ ಇನ್ನೂ ಹೆಚ್ಚುವರಿಯಾಗಿ 9,000 ಶಿಕ್ಷಕರನ್ನ ಒಳಗೊಂಡಂತೆ ಒಟ್ಟು 19,000 ಶಿಕ್ಷಕರನ್ನ ನೇಮಕಾತಿ ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ನಿನ್ನೆ ಬಂದಂತಹ SSLC ಫಲಿತಾಂಶದ ನಂತರದ ಸುದ್ದಿಗೋಷ್ಠಿಯಲ್ಲಿ ಶಿಕ್ಷಣ ಸಚಿವರು ಉಲ್ಲೇಖ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಇವರು ಪ್ರತಿ ಬಾರಿ ಕೂಡ ಒಂದಲ್ಲ ಒಂದು ರೀತಿಯ ಸಂಖ್ಯೆನ ಹೇಳ್ತಾರೆ. ಒಂದ್ಸಲ 25,000 ಹೇಳ್ತಾರೆ, ಒಂದ್ಸಲ 10,000 ಅಂತ ಹೇಳ್ತಾರೆ, ಒಮ್ಮೆ 15,000 ಅಂತಾರೆ, ಒಮ್ಮೆ 5,000 ಅಂತಾರೆ. ಸೊ ಯಾವುದೇ ನಿಖರತೆ ಇಲ್ಲಿ ನಮಗೆ ತಿಳಿತಾ ಇಲ್ಲ. ಇನ್ಫ್ಯಾಕ್ಟ್ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಚರ್ಚೆಗಳಾಗಿರಬಹುದು, ಸಮೀಕ್ಷೆಗಳಾಗಿರಬಹುದು ಅಥವಾ ಅಂತಿಮ ವರದಿ ಸಲ್ಲಿಕೆಯಾಗಿರ್ಬೋದು, ಇದು ಯಾವಾಗ ಮುಗಿಯುತ್ತೆ ಅನ್ನೋದಕ್ಕೂ ಕೂಡ ಯಾವುದೇ ಒಂದು ಗಡುವನ್ನ ಕೂಡ ಅವರು ನಿಗದಿಪಡಿಸಿಲ್ಲ. I mean, ಯಾವುದೇ ಡೆಡ್ಲೈನ್ ಕೂಡ ಇಲ್ಲ. ಸೊ ಇದು ಯಾವಾಗ ಸಮೀಕ್ಷೆ ಮುಗಿಯುತ್ತೆ, ಯಾವಾಗ ಅಂತಿಮ ವರದಿ ಸಲ್ಲಿಕೆಯಾಗುತ್ತೆ ಸರ್ಕಾರಕ್ಕೆ ಅನ್ನುವಂಥ ಎಲ್ಲ ಯಕ್ಷ ಪ್ರಶ್ನೆಗಳ ನಡುವೆಯೇ 19,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಈಗಾಗಲೇ ಹಂಚಿಕೊಂಡಿದ್ದಾರೆ. ಕಾದ್ ನೋಡ್ಬೇಕಷ್ಟೇ, ಯಾವಾಗ ಆಗುತ್ತೆ, ಹೇಗಾಗುತ್ತೆ ಅನ್ನುವಂಥ ಯಾವುದೇ ಸ್ಪಷ್ಟತೆಗಳಂತೂ ಇಲ್ಲ. ಇನ್ಫ್ಯಾಕ್ಟ್ ಇವರು ಯಾವಾಗ ಆ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಅಂತಿಮ ತೀರ್ಮಾನವನ್ನು ಸರ್ಕಾರ ತೆಗೆದುಕೊಳ್ಳುತ್ತೋ ಅದಾದ ನಂತರ ಈ ಒಂದು ನೇಮಕಾತಿಯ ಪರ್ವ ಆರಂಭವಾಗುವ ಸಾಧ್ಯತೆ ಇದೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಕ್ಲಿಯರ್ ಆಗಿ ಹೇಳಿದ್ದಾರೆ, ಯಾವುದೇ ಅಧಿಸೂಚನೆಯನ್ನ, ಯಾವುದೇ ನೇಮಕಾತಿಯನ್ನ ಮಾಡುವಂತಿಲ್ಲ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಅಂತಿಮ ರೂಪುರೇಷೆಗಳು ತಯಾರಾಗುವವರೆಗೂ ಅನ್ನುವಂಥ ಮಾಹಿತಿ ಈಗಾಗಲೇ ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಕೂಡ ಇದೆ. ಸೊ ಹಾಗಾಗಿ ಒಳ ಮೀಸಲಾತಿ ವರದಿ ಬಂದ ನಂತರ, ಅಂದ್ರೆ ಈ ನಾಗಮೋಹನ್ ದಾಸ್ ಸಮಿತಿ ವರದಿ ಕೊಟ್ಟ ನಂತರ, ಅದನ್ನ ಸರ್ಕಾರ ಕೂಲಂಕುಷವಾಗಿ ವೈಜ್ಞಾನಿಕವಾಗಿ ಇಂಪ್ಲಿಮೆಂಟ್ ಮಾಡಿದ ನಂತರ ಮಾತ್ರ ಈ ಒಂದು ನೇಮಕಾತಿ ಆರಂಭವಾಗುವ ಸಾಧ್ಯತೆ ಇದೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಅದೇನೇ ಆಗಿದ್ರೂ ಕೂಡ ಕರ್ನಾಟಕದಲ್ಲಿ 60,000ಕ್ಕೂ ಅಧಿಕ ಶಾಲಾ ಶಿಕ್ಷಕರ ಅವಶ್ಯಕತೆ ಇದೆ ಅನ್ನೋದನ್ನ ಈಗಾಗಲೇ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಅವರು ಕೂಡ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಶಾಲೆಗಳಿಗೆ 60,000 ಶಿಕ್ಷಕರನ್ನ ನೇಮಕ ಮಾಡಿ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಈಗಾಗಲೇ ಅವರು ಹಂಚಿಕೊಂಡಿದ್ದಾರೆ. ಸರ್ಕಾರಕ್ಕೆ ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಈಗಾಗಲೇ 43,000 ಅತಿಥಿ ಶಿಕ್ಷಕರು ಈ ಕಾಯಂ ಶಿಕ್ಷಕರ ಜಾಗದಲ್ಲಿ ನಿಂತ್ಕೊಂಡು ಆ ಜವಾಬ್ದಾರಿಯನ್ನು ತಗೊಂಡು ಸರ್ಕಾರಿ ಶಾಲೆಗಳನ್ನು ಮುನ್ನಡೆಸುವಂತಹ ದೃಢ ಸಂಕಲ್ಪವನ್ನ ಮಾಡಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಒಳ ಮೀಸಲಾತಿ ವರದಿ ಆದಷ್ಟು ಶೀಘ್ರ ಬರಲಿ, 19,000 ಶಿಕ್ಷಕರ ನೇಮಕಾತಿ ಶೀಘ್ರದಲ್ಲಿ ಆಗಲಿ ಅಂತ ಆಶಿಸ್ತಾ ವಿಡಿಯೋ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.